ತಾಲೂಕು ಆಡಳಿತ ವಿರುದ್ಧ ಸಿಡಿದೆದ್ದ ರೈತರು ಬಾರುಕೋಲು ಚಳುವಳಿ, ಅಣಕು ಶವಯಾತ್ರೆ. ನಂಜನಗೂಡು ತಾಲೂಕು ಆಡಳಿತ ನಿಷ್ಕ್ರಿಯವಾಗಿ ಅಂತ ಆರೋಪಿಸಿ ರೈತ ಸಂಘಟಕರು ಬಾರುಕೋಲು ಚಳುವಳಿ ನಡೆಸಿ ಅಣಕು ಶವಯಾತ್ರೆ ಮಾಡಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಅಣಕು ಶವ ಇಟ್ಟು ರೈತರು ಕಣ್ಣೀರಿಡುವ ಮೂಲಕ ಪ್ರತಿಭಟಿಸಿದ್ದಾರೆ. ನಂಜನಗೂಡಿನಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ವತಿಯಿಂದ ತಾಲೂಕು ಆಡಳಿತದ ವಿರುದ್ಧ ಬೃಹತ್ ಒಂದು ಬಾರುಕೋಲು ಚಳುವಳಿ ನಡೆಸಲಾಯಿತು. ನಂಜನಗೂಡು ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆ ಮುಂಭಾಗದಲ್ಲಿ ಜಮಾಯಿಸಿದ ನೂರಾರು ರೈತರು ಸಂವಿಧಾನ ಶಿಲ್ಪಿ ಒಂದು ಬಾಬಾ ಸಾಹೇಬ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಪಟ್ಟಣದ ರಾಷ್ಟ್ರಪತಿ ರಸ್ತೆಯ ಮೂಲಕ ತಾಲೂಕು ಆಡಳಿತ ಭವನದವರೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ರಾಜ್ಯ ಕಾರ್ಯಾಧ್ಯಕ್ಷರಾದಂಥ ಟಿಆರ್ ವಿದ್ಯಾಸಾಗರ್ ಅವರ ನೇತೃತ್ವದಲ್ಲಿ ಬೃಹತ್ ಕಾಲ್ನಡಿಗೆ ಜಾಥಾವನ್ನು ನಡೆಸಿ ಜಿಲ್ಲಾ ಮತ್ತು ತಾಲೂಕು ಆಡಳಿತ ಮತ್ತು ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ತಾಲೂಕು ಆಡಳಿತ ನಿಷ್ಕ್ರಿಯ ನಿಷ್ಕ್ರಿಯಗೊಂಡಿದೆ. ಸಾರ್ವಜನಿಕರು ಮತ್ತು ರೈತರ ಕೆಲಸ ಕಾರ್ಯಗಳನ್ನು ಆಗ್ತಾ ಇಲ್ಲ. ತಾಲೂಕು ಕಚೇರಿಯಲ್ಲಿ ಲಂಚ ತಾಂಡವಾಡ್ತಾ ಇದ್ದು, ಮುಖ್ಯಮಂತ್ರಿಗಳ ಕ್ಷೇತ್ರದಲ್ಲಿ ಸರಿಯಾಗಿ ಕೆಲಸಗಳು ಆಗ್ತಾ ಇಲ್ಲ. ಇನ್ನುಳಿದ ಕ್ಷೇತ್ರಗಳ ಗತಿ ಏನು ಅಂತ ಪ್ರಶ್ನೆ ಮಾಡಿದರು. ಕಚೇರಿಯಲ್ಲಿ ತಹಸೀಲ್ದಾರ್ ಸಿಗುವುದೇ ಇಲ್ಲ. ಕೂಡಲೇ ತಹಸೀಲ್ದಾರ್ ಅವರನ್ನ ತಾಲೂಕಿನಿಂದ ಗೇಟ್ ಪಾಸ್ ಮಾಡಬೇಕು. ದಕ್ಷ ಅಧಿಕಾರಿಯನ್ನ ನೇಮಕ ಮಾಡಬೇಕು. ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳು ಮತ್ತು ಕಮಿಷನರ್ ಬರುವ ತನಕ ಹೋರಾಟ ನಿಲ್ಲುವುದಿಲ್ಲ ಅಂತ ಪಟ್ಟು ಹಿಡಿದಿದ್ರು. ಪ್ರತಿಭಟನೆಯಲ್ಲಿ ತಾಲೂಕು ಅಧ್ಯಕ್ಷ ಸತೀಶ್ ರಾವ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಇಮ್ಮಾವು ರಘು, ಕೃಷ್ಣಾಪುರ ಮೋಹನ್, ಹೆಡ್ತಲೆ ಶಂಕರನಾಯಕ್ ಶಂಕರನಾಯಕ್ ಮತ್ತು ರಂಗಸ್ವಾಮಿ ನಾಯಕ್, ಮಹಾದೇವ್ ನಾಯಕ್, ಶ್ವೇತಾ, ಶಿವಣ್ಣ ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ರೈತರು ಭಾಗವಹಿಸಿದರು.
ವಿದ್ಯಾಮಂತ್ರಿ ಇಲ್ಲ, ಆರೋಗ್ಯ ಮಂತ್ರಿ ಇಲ್ಲ, ಉಸ್ತುವಾರಿ ಮಂತ್ರಿ ಪತ್ತೆ ಇಲ್ವಲ್ರಪ್ಪ.
ಇವರೆಲ್ಲ ಏನಪ್ಪ ಆಗಿದ್ರು?
ರೈತರು ಕೊಟ್ಟಿದ್ರು ಕೃಷಿ ಮಂತ್ರಿ ತಾಲೂಕಾಡಳಿತ ಬರಲೇಬೇಕ್ರಪ್ಪ, ಜಿಲ್ಲಾಡಳಿತ ಬರ್ಬೇಕ್ರಪ್ಪ, ಜಿಲ್ಲಾಧಿಕಾರಿಗಳ ಮಕ್ಕಳು ಇಲ್ವಲ್ರಪ್ಪ, ಉಸ್ತುವಾರಿ ಮಂತ್ರಿ ಇಲ್ಲ, ಶಾಸಕ ಇಲ್ಲ, ಮುಖ್ಯಮಂತ್ರಿ ಇಲ್ಲ, ಆರೋಗ್ಯ ಮಂತ್ರಿ ಇಲ್ಲ, ಮುಖ್ಯಮಂತ್ರಿ ಇಲ್ಲ.
ನಮ್ ರೈತರನ್ನೆಲ್ಲ ಅನಾಥರು ಮಾಡ್ಬಿಟ್ರಲ್ಲಪ್ಪ. ಉಸ್ತುವಾರಿ ಮಂತ್ರಿ ಐಸಾರಾಮಿ ಕಾರಲ್ಲಿ ಓಡಾಡ್ತಾನಲ್ರಪ್ಪ. ಶಾಸಕ ಉಳ್ಳವ್ರ ಮಾತು ಕೇಳ್ತಾನಲ್ಲಪ್ಪ. ಶಾಸಕ ನಮ್ ಪಾಲ್ಗಿಲ್ವಲ್ರಪ್ಪ. ಉಸ್ತುವಾರಿ ನಮ್ಮ ಬೀದಿ ಕುಡ್ಸಾರಲ್ಲಪ್ಪ. ಹುಲಿ ತಿನ್ನಿಸ್ತಾವ್ರಲ್ಲಪ್ಪ ನಮ್ಮ ರೈತರುಗಳನ್ನ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಲ್ಲ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಲ್ಲ. ಅರಣ್ಯ ಮಂತ್ರಿ ಸತ್ತೋದ, ಅರಣ್ಯ ಮಂತ್ರಿ ಸತ್ತೋದ, ಉಸ್ತುವಾರಿ ಮಂತ್ರಿ ಸತ್ತೋದ, ಶಾಸಕ ಇಲ್ವೇ ಇಲ್ಲ, ತಹಸೀಲ್ದಾರರು ಇಲ್ಲ, ಜಿಲ್ಲಾಧಿಕಾರಿ ಇಲ್ಲ. ನಮ್ಮ ಮಾತನ್ನ ಯಾರಪ್ಪ ಕೇಳವ್ರು? ರೈತರನ್ನೆಲ್ಲ ಅನಾಥರನ್ನೆಲ್ಲ ಮಾಡ್ಬಿಟ್ಟಾರಪ್ಪ. ರೈತರನ್ನ ಬೀದಿ ಪಾಲ್ ಮಾಡ್ಬಿಟ್ರಲ್ಲಪ್ಪ. ರೈತರನ್ನ ಬೀದಿ ಬಿಕಾರಿಗಳು ಮಾಡ್ಬಿಟ್ರಲ್ಲಪ್ಪ.